ಪ್ರೇಯಸಿ ಜೊತೆ ಸರಸಕ್ಕೆ ಬಂದಿದ್ದಂತ ಪ್ರಿಯಕರನನ್ನ ಮಟಾಶ್ ಮಾಡಲಾಗಿದೆ. ತನ್ನ ತಂಗಿ ಜೊತೆ ಸರಸಕ್ಕೆ ಬಂದಿದ್ದಾನೆ ಅಂತ ನೋಡಿ ಆ ಪ್ರಿಯಕರನನ್ನ ಕೊಲೆಯನ್ನ ಮಾಡಿರುವಂಥದ್ದು ಅಣ್ಣ. ತಂಗಿಯ ಪ್ರಿಯಕರನನ್ನ ಕೊಂದು ನಂತರ ಕುಂಭಮೇಳಕ್ಕೆ ಹೋಗಿದ್ದಾನೆ. ಎಂತೆಂಥವರೆಲ್ಲ ಹೋಗ್ತಾರೆ ನೋಡಿ ಕುಂಭಮೇಳಕ್ಕೀಗ. ತಂಗಿಯ ಪ್ರಿಯಕರನನ್ನ ಕೊಂದು ಆ ಪಾಪ ಕಳ್ಕೊಳ್ಳೋಕೆ ಕುಂಭಮೇಳಕ್ಕೆ ಹೋಗಿದ್ದಾನೆ ಅಣ್ಣ. ಕಲಬುರಗಿಯ ಆಳಂದದ ಖಜೂರಿಯಲ್ಲಿ ನಡೆದಿರುವಂತ ಕೊಲೆ ಈಗ ಬಯಲಾಗ್ತಾ ಇದೆ. ಯಾವತ್ ನಡೆದಿದ್ದು? ಫೆಬ್ರವರಿ 16ರಂದು ಕಾಣೆಯಾಗಿದ್ದಂಥ ರಾಹುಲ್ ಎಂಬ ವ್ಯಕ್ತಿಯ ಶವ ಸಿಕ್ಕಿದ್ದೆ ಒಂದು ದೊಡ್ಡ ರೋಚಕ. ಕೊಲೆಗೈದು ಶವಕ್ಕೆ ಕಲ್ಲು ಕಟ್ಟಿ ಡ್ಯಾಂನಲ್ಲಿ ಹಾಕಿದ್ರು ಹಂತಕರು. ಆತನನ್ನ ಕೊಲೆಗೈದು ನಂತರ ಶವಕ್ಕೆ ಕಲ್ಲನ್ನ ಕಟ್ಟಿ ಡ್ಯಾಮಿಗೆ ಹಾಕಿದ್ರು, ಯಾಕೆಂದ್ರೆ ಮೇಲ್ ಬರಬಾರ್ದು ಅಂತ. ಹಿಂಗೆ ಮಾಡೋದು ಎಷ್ಟೋ ಕಡೆ ಕೆರೆಗಳಲ್ಲಿ, ಊರುಗಳಲ್ಲೂ ಕೂಡ ಅಷ್ಟೇ. ಯಾರನ್ನಾದ್ರೂ ಕೊಲೆ ಮಾಡಿದಂಥ ಸಂದರ್ಭದಲ್ಲಿ ಕೆರೆ ಒಳಗೆ ಎಸ್ಬಿಟ್ಟಿರ್ತಾರೆ ಕಲ್ಲನ್ನ ಕಟ್ಬಿಟ್ಟು, ಮೇಲ್ ಬರಬಾರ್ದು ಆ ಶವ ಅಂತ. ಕೊಲೆಗೈದು ಶವಕ್ಕೆ ಕಲ್ಲು ಕಟ್ಟಿ ಡ್ಯಾಂನಲ್ಲಿ ಹಾಕಿದ್ರು ಹಂತಕರು. 13 ದಿನಗಳ ನಂತರ ಪೊಲೀಸರಿಗೆ ಸಿಕ್ಕಿತ್ತು ರಾಹುಲ್ ಶವ. ರಾಹುಲ್ ಮೊಬೈಲ್ CDR ಅನ್ನ ಆಧರಿಸಿ ತನಿಖೆಯನ್ನ ಮಾಡಲಾಯಿತು. ಆಳಂದ ಪೊಲೀಸರಿಗೆ ಸಿಕ್ಕಿತ್ತು ಮಹತ್ವದ ಸುಳಿವು. 16 ವರ್ಷದ ಬಾಲಕನನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ತಾರೆ. ಒಂದು ಮಹತ್ವದ ಸುಳಿವು ಸಿಗುತ್ತೆ. CDR ಅನ್ನ ಕಲೆಕ್ಟ್ ಮಾಡಿ ಅದನ್ನ ಹುಡುಕುವಂತ ಕೆಲಸವನ್ನ ಮಾಡುವಂತ ಸಂದರ್ಭದಲ್ಲಿ ತನಿಖೆಯ ಟೈಮ್ನಲ್ಲಿ 16 ವರ್ಷದ ಬಾಲಕನನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ತಾರೆ ಪೊಲೀಸರು. ಪೊಲೀಸರ ವಿಚಾರಣೆಯಲ್ಲಿ ಬಾಯ್ ಬಿಡ್ತಾನೆ ಬಾಲಕ. ರಾಹುಲ್ ಕೊಂದು ಡ್ಯಾಂನಲ್ಲಿ ಹಾಕಿದ್ದಂತದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾನೆ. ಮಹಾರಾಷ್ಟ್ರ ಗಡಿಯ ಸಾಂಗ್ವಿ ಡ್ಯಾಂನಲ್ಲಿತ್ತು ಹೆಣ. 2 ದಿನ ಶೋಧ ಮಾಡಿದಾಗ ಸಿಕ್ಕಿರುವಂತದ್ದು ರಾಹುಲ್ ಶವ. ಯುವತಿಯ ಅಣ್ಣ ಸೇರಿ ಒಟ್ಟು ಮೂವರನ್ನ ಬಂಧನ ಮಾಡಲಾಗಿದೆ ಈ ಪ್ರಕರಣದಲ್ಲಿ. ಟೋಟಲಿ ಮೂವರನ್ನ ಅರೆಸ್ಟ್ ಮಾಡಲಾಗಿರುವಂಥದ್ದು, ವಿಚಾರಣೆಯನ್ನ ಮಾಡಲಾಗ್ತದೆ. ಫೆಬ್ರವರಿ 16ನೇ ತಾರೀಕು ಕಾಣೆಯಾಗಿದ್ದಂಥವನ್ನ ಹುಡುಕುವಂತ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಪೊಲೀಸರಿಗೆ CDR ಅನ್ನ ಆಧರಿಸಿ ಫಸ್ಟ್ ಟ್ರೇಸ್ ಔಟ್ ಮಾಡುವಂತ ಕೆಲಸ ಮಾಡ್ತಾರಲ್ಲ, ಅವಾಗ ಮಾಡಬೇಕಾದ್ರೆ 16 ವರ್ಷದ ಅಪ್ರಾಪ್ತನೊಬ್ಬನನ್ನ ವಿಚಾರಣೆ ಮಾಡ್ತಾರೆ. ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಗೊತ್ತಾಗಿದೆ ಆತನ ಹೆಸರು ಪೃಥ್ವಿರಾಜ್ ಅಂತ. ಪೃಥ್ವಿರಾಜನ ತಂಗಿ ಜೊತೆ ರಾಹುಲ್ ಸಿಕ್ಕಿ ಬಿದ್ಲು. ರಾಹುಲ್ ಸಿಕ್ಕಿ ಬಿದ್ದಿದ್ದ ಹಾಗೆ ಅಣ್ಣ ಪೃಥ್ವಿರಾಜ್ ಕೊಲೆಯನ್ನ ಮಾಡ್ತಾನೆ. ಹಾಗಾದ್ರೆ ಹೇಗ್ ಕೊಲೆ ಮಾಡ್ದ? ಶವ ಹೇಗೆ ಸಾಗಿಸಿ ಎಸ್ಕೇಪ್ ಆಗಿದ್ದ ಅವನು? ಮಹಾಕುಂಭ ಮೇಳಕ್ಕೆ ಇವನು ಒಬ್ನೇ ಹೋದ್ನ ಅಥವಾ ಈಗ ಅರೆಸ್ಟ್ ಆಗಿರುವಂತ 3 ಜನರು ಕೂಡ ಹೋಗಿದ್ರ? ಹೇಳ್ತಾ ಹೋಗ್ತೀನಿ. ಆನೂರು ಗ್ರಾಮದ ಯುವತಿ ಭಾಗ್ಯವಂತಿ ಜೊತೆ ಲವ್ ಇತ್ತು ರಾಹುಲನ್ಗೆ. ಜೀಪ್ ಚಾಲಕನಾಗಿದ್ದ ರಾಹುಲ್ ಡೈಲಿ ಡ್ರಾಪ್ ಮಾಡ್ತಾ ಇದ್ದಂತೆ. ಜೀಪ್ ಚಾಲಕ ಆಗಿದ್ದ ರಾಹುಲ್ ಡೈಲಿ ಡ್ರಾಪ್ ಮಾಡ್ತಾ ಇದ್ದ. ನಿತ್ಯ ಕಾಲೇಜಿಗೆ ಕರೆದೊಯ್ಯುವಾಗ ಲವ್ ಶುರುವಾಗಿತ್ತು ಇವನಿಗೆ.
ರಾಹುಲ್ಗೆ ಮದುವೆ ಆಗಿ ಮಗುವಾದ್ರೂ ಬಿಟ್ಟಿರ್ಲಿಲ್ಲ. ಫೆಬ್ರವರಿ 16ರಂದು ಭಾಗ್ಯವಂತಿ ಕರೆದ್ಲು ಅಂತ ಮನೆಗೆ ಹೋಗಿದ್ದಾನೆ. ಫೆಬ್ರವರಿ 16ನೇ ತಾರೀಕು ಮನೆಗೆ ಹೋಗಿದ್ದ. ಅಚಾನಕ್ಕಾಗಿ ಮನೆಗೆ ಬಂದಾಗ ಪೃಥ್ವಿರಾಜ್ಗೆ ಸಿಕ್ಕಿ ಬಿದ್ದಿರುವಂಥದ್ದು ಈ ಜೋಡಿ. ಫೆಬ್ರವರಿ 16ನೇ ತಾರೀಕು ರೊಚ್ಚಿಗೆದ್ದಂತ ಪೃಥ್ವಿರಾಜ್ ಹಲ್ಲೆ ಮಾಡಿ ರಾಹುಲ್ನನ್ನ ಕೊಂದಿದ್ದಾನೆ. ಸಿಟ್ಟು ಬಂದಿದೆ ತಂಗಿ ಜೊತೆ ಆತ ಇದ್ದಿದ್ದನ್ನ ನೋಡಿ. ಅದಾದ್ಮೇಲೆ ಹಲ್ಲೆ ಮಾಡಿ ಕೊಲೆಯನ್ನ ಮಾಡಲಾಗಿದೆ. ಶವ ಸಾಗಿಸ್ಲಿಕ್ಕೆ ಪವನ್ ಮತ್ತು ಇನ್ನೊಬ್ಬನ ಸಹಾಯವನ್ನ ಪಡೆದಿದ್ದ. ಇವನ್ ಕೊಲೆ ಮಾಡಾದ್ಮೇಲೆ ಶವನ್ನ ಸಾಗಿಸ್ಲಿಕ್ಕೆ ಪವನ್ ಮತ್ತು ಇನ್ನೊಬ್ಬನ ಸಹಾಯವನ್ನ ಪಡೆದಿದ್ದ. ಶವ ಸಾಗಿಸಿದ ಮೇಲೆ ಕುಂಭಮೇಳಕ್ಕೆ ತೆರಳಿದ್ದಂತ ಅಣ್ಣ ಪೃಥ್ವಿರಾಜ್ ಶವನ್ನ ಸಾಗಿಸಿ ಆ ಒಂದು ಶವನ್ನ ಡ್ಯಾಮ್ನಲ್ಲಿ ಬಿಸಾಕಿದ ಬಳಿಕ ಕುಂಭಮೇಳಕ್ಕೆ ಹೋಗಿದ್ದಾನೆ. ಅತ್ತ ಡ್ಯಾಮ್ನಲ್ಲಿ ಶವ ಸಿಗ್ತಾ ಇದ್ದಂತಾನೆ ಪೃಥ್ವಿರಾಜ್ನ ಸಹೋದರಿ ಭಾಗ್ಯವಂತಿ ಹಾಗೂ ತಾಯಿ ಸೀತಾಬಾಯಿ ಸಹ ಪರಾರಿಯಾಗಿದ್ದಾರೆ. ಪೊಲೀಸರು ಶೋಧವನ್ನ ಮುಂದುವರಿಸಿದ್ದಾರೆ. ಅವರನ್ನು ಕೂಡ ಹಿಡಿಯುವಂತ ನಿಟ್ಟಿನಲ್ಲಿ ಶೋಧವನ್ನ ಮಾಡಲಾಗ್ತಾ ಇದೆ. 16ನೇ ತಾರೀಕು ನಾಪತ್ತೆ ಆಗ್ತಾನೆ. ಫೆಬ್ರವರಿ 16ನೇ ತಾರೀಕು ನಾಪತ್ತೆ ಆಗುವಂಥದ್ದು. ಅದಾದ್ಮೇಲೆ ಪೊಲೀಸರು ಆತನ CDR ಅನ್ನ ಟ್ರೇಸ್ ಔಟ್ ಮಾಡಿದ ಬಳಿಕ ಗೊತ್ತಾಗಿದೆ. 13 ದಿನದ ಬಳಿಕ ಅಲ್ಲ ಪೊಲೀಸರಿಗೆ ಸಿಕ್ಕಿದ್ದು, ಈಗ ಒಂದು 4 ದಿನ ಆದ ಬಳಿಕ. ಯಾಕೆಂದ್ರೆ ಫೆಬ್ರವರಿ 16, ಇವತ್ತು ನಾವು 22ನೇ ತಾರೀಕಿನಲ್ಲಿ ಇರುವಂಥದ್ದು. ಈ ಸಂದರ್ಭದಲ್ಲಿ ಒಂದು 3-4 ದಿನ ಆಗ್ತಿದ್ದ ಹಾಗೆ ಪೊಲೀಸರು ಬೇಗನೆ ಈ ಒಂದು ಪ್ರಕರಣವನ್ನ ಟ್ರೇಸ್ ಔಟ್ ಮಾಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಕಲಬುರಗಿಯ ಪ್ರತಿನಿಧಿ ಅರುಣ್ ಕುಮಾರ್ ಕದಂ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಅರುಣ್, ನೋಡ್ತಾ ಇದ್ವಿ, ತಂಗಿಯ ಜೊತೆ ಪ್ರೀತಿ ಮಾಡ್ತಾ ಇದ್ದ, ಅವಳ ಜೊತೆ ಸಿಕ್ಕಿಬಿದ್ದ ಅನ್ನೋ ಕಾರಣಕ್ಕೋಸ್ಕರ ರಾಹುಲ್ನನ್ನ ಕೊಲೆ ಮಾಡ್ತಾ ಇರ್ತಾನ. ಹೇಗ್ ಕೊಲೆ ಮಾಡ್ಲಾಯ್ತು, ಯಾವ ರೀತಿಯಾಗಿ ಆ ಒಂದು ಶವನ್ನ ಸಾಗಿಸ್ಲಾಯ್ತು, ಹೇಗ್ ಸಿಕ್ಕಿಬಿದ್ರು ಪೊಲೀಸರು, ಯಾವ ರೀತಿಯಾಗಿ ಟ್ರೇಸ್ ಔಟ್ ಮಾಡಿದ್ರು ಇವರನ್ನ, ಮತ್ತೆ ಆ ಪ್ರೇಯಸಿ ಮತ್ತೆ ಆಕೆಯ ತಾಯಿ ಎಲ್ಲಿ ಹೋಗಿದ್ದಾರೆ ಅನ್ನುವಂಥದ್ರ ಬಗ್ಗೆ ಯಾವ ರೀತಿಯಾಗಿ ತನಿಖೆಯನ್ನ ಮಾಡ್ಲಾಗ್ತದೆ, ಮನೇಲಿ ಯಾರೆಲ್ಲ ಇದ್ರು ಕೊಲೆಯನ್ನ ಮಾಡುವಂತ ಸಂದರ್ಭದಲ್ಲಿ ಅಂತ.
ಹೌದು ಪೃಥ್ವಿ, ಏನಂತಂದ್ರೆ ತಾನು ಪ್ರೀತಿಸಿದಂತ ಯುವತಿ ಕರೆದಿದ್ದಾಳೆ ಅನ್ನೋ ಕಾರಣಕ್ಕಾಗಿ ಆತ ಯುವಕ ಹೋಗದೆ ಈಗ ಶವವಾಗಿ ಪತ್ತೆಯಾಗಿರುವಂತದ್ದು. ಕಲಬುರಗಿಯ ಖಜೂರಿ ಗ್ರಾಮದ ರಾಹುಲ್ ಅನ್ನೋ ಯುವಕ ಆನೂರು ಗ್ರಾಮದ ಭಾಗ್ಯವಂತಿ ಅನ್ನೋ ಯುವತಿಯೊಂದಿಗೆ ಏನು ಲವ್ ಮಾಡ್ತಿದ್ದ. ಆದ್ರೆ ಆ ಒಂದು ಲವ್ಗೆ ಕಳೆದ ಹಲವು ವರ್ಷಗಳಿಂದ ಇಬ್ರು ಒಬ್ಬರನ್ನೊಬ್ಬರು ಪ್ರೀತಿ ಮಾಡ್ತಾ ಇದ್ರು. ಆದ್ರೆ ಪ್ರೀತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈಗ ಪೃಥ್ವಿರಾಜ್ಗೆ ಮದುವೆ ಕೂಡ ಆಗುತ್ತೆ. ಆದ್ರೆ ಮದುವೆ ಆಗಿ ಮಗು ಆದ್ರೂ ಕೂಡ ಆಕೆಯೊಂದಿಗೆ ಇನ್ನೂ ಕೂಡ ಸಂಬಂಧವನ್ನ ಇಟ್ಕೊಂಡಿರ್ತಾನೆ. ಹೀಗಾಗಿ ಅವತ್ತಿನ ದಿನ ಏನು ಫೆಬ್ರವರಿ ಜನವರಿ 30ರಂದು ಏನು ಅವರ ಯುವತಿಯ ಮನೆಯಲ್ಲಿ ಅಣ್ಣ, ತಮ್ಮ ಮತ್ತೆ ಆ ತಾಯಿ ಎಲ್ಲರೂ ಕೂಡ ಮನೆಯಿಂದ ಆಚೆ ಹೋಗಿರ್ತಾರೆ. ಆ ಆಚೆ ಹೋಗಿದ್ದಂತ ಸಂದರ್ಭದಲ್ಲಿ ತನ್ನ ಪ್ರಿಯಕರನಿಗೆ ಫೋನ್ ಮಾಡಿ ಕರೆಸ್ತಾಳೆ, ಮನೆಯಲ್ಲಿ ಯಾರು ಇಲ್ಲ ಬಾ ಅಂತಂದಾಗ. ಆದ್ರೆ ಅದು ಏನು ಅಂತಂದ್ರೆ ಈತನ ಒಂದು ಟೈಮ್ ಸರಿ ಇಲ್ಲ ಅಂತ ಕಾಣಿಸುತ್ತೆ. ಅವತ್ತಿನ ದಿನ ಏನಂತಾರೆ, ಇವತ್ತು ಮನೆಯಲ್ಲಿ ಹೋಗಿದ್ದಾನೆ, ಏನು ಮನೆಗೆ ಬಂದ ತಕ್ಷಣ ಆತನ ಏನು ಯುವತಿಯ ಸಹೋದರ ಮನೆಗೆ ಬರ್ತಾರೆ. ಆ ಮನೆಗೆ ಬಂದಂತ ಸಂದರ್ಭದಲ್ಲಿ ತನ್ನ ಸಹೋದರಿಯ ಜೊತೆಗೆ ಈ ಯುವಕನನ್ನ ಕಂಡು ಆತ ಕೋಪಗೊಳ್ತಾನೆ. ಆ ಕೋಪಗೊಂಡಂತ ಸಂದರ್ಭದಲ್ಲಿ ಆತನನ್ನ ಮನೆಯಲ್ಲೇ ಥಳಿಸಿ ಆತನನ್ನ ಕೊಲೆ ಮಾಡ್ತಾರೆ. ಆ ಕೊಲೆ ಮಾಡಿದಂತಹ ಸಂದರ್ಭದಲ್ಲಿ ಕೊಲೆ ಮಾಡಿದ ನಂತರ ಆತನಿಗೆ ಏನಂತಂದ್ರೆ, ಎಲ್ಲಿ ಇದು ಕೊಲೆಯನ್ನು ಮಾಡಿದೀವಿ, ಇದನ್ನ ಶವ ಸಾಗಾಟ ಹೇಗೆ ಮಾಡೋದು ಅನ್ನೋದ್ರ ಶವ ಸಾಗಾಟ ಹೇಗೆ ಮಾಡುವ ಪ್ರಶ್ನೆ ಉಂಟಾಗುತ್ತೆ. ಆ ಸಂದರ್ಭದಲ್ಲಿ ತನ್ನ ಇಬ್ಬರು ಸ್ನೇಹಿತರಿಗೆ ಕಾಲ್ ಮಾಡ್ತಾರೆ. ಆ ಇಬ್ಬರು ಸ್ನೇಹಿತರನ್ನ ಕಾಲ್ ಮಾಡಿ ಆತನನ್ನ ಏನು ಮಹಾರಾಷ್ಟ್ರದ ಸಾಂಗ್ಲಿ ಒಂದು ಡ್ಯಾಮಿಗೆ ಏನು ಬೈಕ್ ಮೇಲೆ ಶವವನ್ನ ಸಾಗಾಟನೆ ಮಾಡ್ತಾರೆ. ಆ ಶವವನ್ನ ಸಾಗಾಟನೆ ಮಾಡಿದಂತ ಸಂದರ್ಭದಲ್ಲಿ ಆ ಶವವನ್ನ ಯಾರಿಗೂ ಸಿಗಬಾರ್ದು ಅನ್ನೋ ಕಾರಣಕ್ಕಾಗಿ ಆ ಶವಕ್ಕೆ ಏನನ್ನ ದೊಡ್ಡ ಕಲ್ಲನ್ನ ಕಟ್ಟಿ ನದಿಯಲ್ಲೇ ಬಿಸಾಕ್ತಾರೆ. ಅದಾದ ಬಳಿಕ ಏನೂ ನಡೆದಿಲ್ಲ ಅನ್ನುವಂತ ರೀತಿಯಲ್ಲಿ ಆತ ಏನಂತಂದ್ರೆ ಕುಂಭಮೇಳ ಆ ಕುಂಭಮೇಳಕ್ಕೆ ಪ್ರಯಾಗ್ರಾಜ್ಗೆ ಪ್ರಯಾಣನ ಬಳಸ್ತಾರೆ. ಆತ ಏನಂತಂದ್ರೆ 4 ದಿನಗಳ ನಂತರ ಏನು ಕುಂಭಮೇಳಕ್ಕೆ ಪ್ರಯಾಣನ ಬಳಸಬೇಕಾಗಿತ್ತು. ಆದ್ರೆ ಈ ಘಟನೆ ನಡೆದಿದ್ರಿಂದ ಆತ ಯಾವತ್ತು ಏನೋ ಕೊಲೆಯನ್ನ ಮಾಡ್ತಾರೆ, ಶವವನ್ನ ಸಾಗಾಟ ಮಾಡ್ತಾರೆ, ಅವತ್ತಿನ ದಿನನೇ ಆತ ಕುಂಭಮೇಳಕ್ಕೆ ತೆರಳ್ತಾರೆ. ಇಲ್ಲಿ ಏನಂತಂದ್ರೆ ಕೊಲೆ ಮಾಡಿ ಈಗ ಏನು ಪುಣ್ಯ ಪಡ್ಕೊಳ್ಳೋಕೆ, ಪಾಪನ ತೊಳ್ಕೊಂಡು ಪುಣ್ಯ ಪಡ್ಕೊಳ್ಳೋಕೆ ಕುಂಭಮೇಳಕ್ಕೆ ತೆರಳಿತಿರ್ತಾನೆ. ಹೀಗಾಗಿ ಆತನಂತಂದ್ರೆ ಮಿಸ್ಸಿಂಗ್ ಕೇಸನ್ನ ಏನು ಆಳಂದ ಪೊಲೀಸ್ ಠಾಣೆಯಲ್ಲಿ ಆತರ ಏನು ರಾಹುಲ್ ಪೋಷಕರು ನೀಡ್ತಾರೆ. ಆ ನೀಡಿದಂತ ಸಂದರ್ಭದಲ್ಲಿ ಆತ
ಈಗ ಟೋಟಲಿ ಮೂರ್ ಫ್ರೆಂಡ್ಸು ಸೇರಿಸ್ಬಿಟ್ಟು 3 ಜನ ಅಲ್ವಾ ಶವನ್ನ ಸಾಗಿಸಿದ್ದು, ಒಂದೇ ಬೈಕಲ್ಲಿ ಹೆಂಗ್ ಸಾಗಿಸಿದ್ರು ಅಂತ? ಈ ಕೊಲೆ ನಡೆದಂತ ಜಾಗದಿಂದ ಈ ಸಾಂಗ್ಲಿ ಡ್ಯಾಮ್ ಇದೆಯಲ್ಲ, ಅದ್ ಎಷ್ಟು ದೂರ ಇದೆ, ಹೇಗ್ ಸಾಗಿಸಲಾಯ್ತು? ಆ ಸಂದರ್ಭದಲ್ಲಿ ಯಾವುದೇ ಹಳ್ಳಿಗಳಿರ್ಲಿಲ್ವಾ? ಸೀದಾ ತಗೊಂಡ್ಬಿಟ್ಟು ಎಸ್ದು ಬಿಟ್ರ? ರಾತ್ರಿ ಹೊತ್ತು ಸಾಗಿಸಿದ್ದ ಹೇಗೆ ಅಂತ?
ರಾತ್ರಿ ಹೊತ್ತಲ್ಲಿ ಅಂತಂದ್ರೆ ಯಾರೂ ಇಲ್ಲದೆ ಕಾರಣಕ್ಕಾಗಿ ರಾತ್ರಿ ಹೊತ್ತಲ್ಲಿ ಬೈಕ್ ಮೇಲೆ ಆತನನ್ನ ಕೂರಿಸ್ಕೊಂಡು ಏನಂತಂದ್ರೆ ಇಲ್ಲಿ ಎಲ್ಲೇ ಲೋಕಲ್ ಅಲ್ಲಿ ನಾವೇನಾದ್ರೂ ಶವವನ್ನು ಎಸೆದ್ರೆ ಇಲ್ಲಿನ ನಮ್ಮ ಕರ್ನಾಟಕ ಪೊಲೀಸರಿಗೆ ಗೊತ್ತಾಗುತ್ತೆ. ಹಾಗಾಗಿ ಮಹಾರಾಷ್ಟ್ರದಲ್ಲಿ ಏನು ಶವವನ್ನ ಸಾಗಾಟ ಮಾಡಿ ಆ ಒಂದು ಡ್ಯಾಮ್ನಲ್ಲಿ ಏನಂದ್ರೆ ಶವವನ್ನ ಮೇಲೆ ಬರದೇ ರೀತಿಯಲ್ಲಿ, ಯಾಕಂತಂದ್ರೆ ಆ ಒಂದು ಶವ ಏನು ಕಲ್ಲ ಬಂಡಿಯನ್ನ ಕಟ್ಟಿ ನದಿಯಲ್ಲಿ ಬಿಸಾಕಿದ್ರಿಂದ ಆ ಶವ ಸುಮಾರು ಒಂದು 10-15 ದಿನಗಳ ಕಾಲ ಅದು ಅದರ ಮೇಲೆ ಬರಲ್ಲ. ಹಾಗಾಗಿ ಅಲ್ಲಿವರೆಗೂ ಕೂಡ ಎಂಟೈರ್ ಬಾಡಿ ಅನ್ನೋದು ಡಿಸ್ಪೋಸಲ್ ಆಗುತ್ತೆ, ಏನು ಯಾರಿಗೆ ರೀತಿಯ ಗುರುತು ಸಿಗಲ್ಲ. ಹಾಗಾಗಿ ಆ ಒಂದು ರೀತಿಯ ಗುರುತು ಸಿಗದೆ ಇರುವಂತಹ ಸಂದರ್ಭದಲ್ಲಿ ಅವ್ರು ಏನೋ ಅನ್ನೋನ್ ಬಾಡಿ ಅಂತ ಹೇಳಿ ಇದರ ಕೇಸನ್ನು ಮುಚ್ಚಾಕ್ತಾರೆ ಅನ್ನೊಂದು ಆ ಒಂದು ಪ್ಲಾನ್ ಮಾಡಿ ಆ ಬಾಡಿಯನ್ನ ಮಹಾರಾಷ್ಟ್ರಕ್ಕೆ ಸಾಗಾಟನೆ ಮಾಡ್ತಾರೆ. ಆ ಸಾಗಾಟ ಮಾಡಿದಂತ ಸಂದರ್ಭದಲ್ಲಿ ಇವರು ಏನಂದ್ರೆ ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ದಾಖಲಿಸಿಕೊಂಡ ಏನು ಪೊಲೀಸರು ಆತನ ಏನು ಮಿಸ್ಸಿಂಗ್ ಆದವನ CDR ಅನ್ನ ಚೆಕ್ ಮಾಡ್ತಾರೆ. ಮಿಸ್ಸಿಂಗ್ ಆದವನ CDR ಅನ್ನ ಚೆಕ್ ಮಾಡ್ತಾ ಹೋದಾಗ ಒಂದೊಂದಾಗಿ ಮಾಹಿತಿಯನ್ನು ಸಿಗುತ್ತೆ. ಅಲ್ಲದೆ ಅದೇ ಗ್ರಾಮದ ಏನು ಪೃಥ್ವಿರಾಜ್ ಇದ್ದಾನೆ, ಆತನ ಸ್ನೇಹಿತನ ಏನು ಸ್ನೇಹಿತನ CDR ಕೂಡ ಅದಕ್ಕೆ ಮ್ಯಾಚ್ ಆಗಿರುತ್ತೆ. ಆ ಸಂದರ್ಭದಲ್ಲಿ ಆತನನ್ನ ಕರೆದು ಅಪ್ರಾಪ್ತ ಬಾಲಕಿ ಏನದನ್ನ ಆತನನ್ನ ಕರೆದು ವಿಚಾರಣೆ ಮಾಡದಂತ ಸಂದರ್ಭದಲ್ಲಿ ಈ ಒಂದು ಕೊಲೆ ಭಯಾನಕ ಕೊಲೆಯ ರಹಸ್ಯವನ್ನ ಬಿಚ್ಚಿಡ್ತಾನೆ.
ಓಕೆ.
ಅದಾದ ಬಳಿಕ ಆತನ ಕೊಲೆಯನ್ನ ಮಾಡಿದಂತ ಸಂದರ್ಭ ಅದನ್ನ ಇಲ್ಲಿ ನದಿಗೆ ಬಿಸಾಕಿದ ಸಂದರ್ಭದಲ್ಲಿ ಆತನ 2 ದಿನಗಳ ಕಾಲ ಏನು ನದಿಯಲ್ಲಿ ಕಾರ್ಯಾಚರಣೆ ಮಾಡಿ ಅದ ಈಗ ಬೈಕ್ ಏನು ಯುವಕನ ಶವವನ್ನ ಹೊರತೆಗಿತಾರೆ. ಈ ಒಂದು ಎಂಟೈರ್ ಏನು ಭಾಗಿಯಾಗದಂತಹ ಈ 3 ಜನ ಸ್ನೇಹಿತರಲ್ಲದೆ ಅವರ ತಾಯಿ ಮತ್ತು ಸಹೋದರಿ ಕೂಡ ಈಗ ನಾಪತ್ತೆ ಆಗಿರುವಂತದ್ದು. ಆ ಪ್ರಮುಖ ಆರೋಪಿ ಪೃಥ್ವಿರಾಜ್ ಈಗ ತಲೆಮರೆಸಿಕೊಂಡಿದ್ದು ಕುಂಭಮೇಳಕ್ಕೆ ತೆರಳಿರ್ತಾನೆ.
ಓಕೆ.
ಆ ಸಂದರ್ಭ ಆತನನ್ನ ಕೂಡ ಬಂಧಿಸಲು ಈಗ ಪೊಲೀಸರು ಬಲೆ ಬೀಸಿರುವಂತದ್ದು. ಪೃಥ್ವಿರಾಜ್.